ತೊಂದರೆ ಅದೇ ಮೂಲು ಬರ್ತಾರತ್ತ ಎಂಕ್ಲಾರ್ರೆ. ನಮಸ್ಕಾರ ನಮಸ್ಕಾರ. ಅಪ್ಪಗ ಅವು ನನ್ನವರಲ್ಲ
ಅವು ಈರ್ ನನದ ಬಂಗ ದೀವೊಡು ಪಂಡ ಇಜ್ಜಿ ಇತ್ತದ ಕೊರ್ಪು ಯಾನ್.
ಅಂದ ತೊಂದರೆ ಇಜ್ಜಿ, ಅಟ್ಲೀಸ್ಟ್ ಈ ಬರ್ಯರ ಅಂಡ ಅಂದ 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 ಅಂದ.
ಇನಿ ಆರಾಮ್ಸೆ ಟೈಮ್ ಗೆಲ್ಲರೆ.
ಹೌದು ಸರ್, ನಮಸ್ಕಾರ.
ನಮಸ್ತೆ.
ಬಲೆ ಬಲೆ ಪೋಯ್.
ತಿಳ್ಕೊಂಡ್ರಿ.
ಎಲ್ರಿಗೂ ನಮಸ್ಕಾರ, ನಾನು ಇಳಾ ವಿಟ್ಲ. ಆ ಅಜ್ಜನ ಹತ್ರ ಏನ್ ಬೇಡ್ಕೊಳ್ಳೋದು ನಂಗೆ, ನಾನು ನಿಜ ಹೇಳ್ತೀನಿ, ನಂಗೆ ದೇವ್ರ ಹತ್ರ ತುಂಬಾ ಬೇಡ್ಕೊಳಕ್ ಇಷ್ಟ ಆಗಲ್ಲ. ಯಾಕಂದ್ರೆ ನಾವು ದೇವರಿಗೆ ತುಂಬಾ ಕಮ್ಮಿ ಮಾಡಿರ್ತೀವಿ. ನಮ್ಮನ್ನ ಈ ಮನುಷ್ಯ ಜನ್ಮ ಕೊಟ್ಟಿರೋದೇ ಒಂದು ಕೋಟಿ ಆಸ್ತಿ ಇದ್ದಾಗೆ ನನಗೆ. ಹಾಗಾಗಿ ಕೇಳೋದಕ್ಕೆ ಸ್ವಲ್ಪ ಸಂಕೋಚ ಆಗತ್ತೆ. ಆದ್ರೂ ಕೆಲವು ಸಲ ಮನುಷ್ಯನ ಆಸೆನೋ ದುರಾಸೆನೋ ಗೊತ್ತಿಲ್ಲ, ಒಂದೊಂದ್ ಸಲ ಕೇಳ್ತೀನಿ. ದೊಡ್ಡ ದೊಡ್ಡದೇನು ನಾನು ಯಾವತ್ತೂ ನಿಜ ಹೇಳ್ಬೇಕಂದ್ರೆ ಇದುವರೆಗೂ ಕೇಳಲಿಲ್ಲ. ಮನಃಶಾಂತಿ, ನೆಮ್ಮದಿ, ಆರೋಗ್ಯ ಒಂದು ಚೆನ್ನಾಗಿ ಕೊಡಪ್ಪ ಇರೋವರೆಗೂ ಅಂತ ಕೇಳ್ಕೊತೀನಿ. ನಮ್ಮಿಂದ ಒಬ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಕೇಳ್ಕೊತೀನಿ. ಆ ಈ ಅಜ್ಜನ ಮಹಿಮೆನ ತುಂಬಾ ಕೇಳಿದ್ದೀನಿ ನಾನು. ಆ ಅದು ನಾವು ಹುಟ್ಟಿ ಬೆಳೆದ ಊರು ಮಂಗಳೂರು ವಿಟ್ಲ, ಹಾಗಾಗಿ ಆ, ಇಲ್ಲಿ ಬಂದಿದ್ದೀನಿ ಇವತ್ತು, ಸಂತೋಷ ಆಗಿದೆ.
ಆ, ಅಜ್ಜನ ಮಹಿಮೆ ಬಗ್ಗೆ ಏನಾದ್ರು ಅನುಭವ?
ಮ- ಮಹಿಮೆ ಬಗ್ಗೆ ಹೇಳೋದಾದ್ರೆ, ಆ ನಂದೊಂದು ಫೋನ್ ಕಳ್ದೋಯ್ತು. ವಸಂತ ರುಕ್ಮಿಣಿ ಅಂತ ಒಂದು ಮನೋಜ್ ಸರ್ ಒಂದು ಸಿನಿಮಾ ಶೂಟಿಂಗ್ ಮಾಡ್ತಿದ್ದಾರೆ. ಆ ನಾನು ಮತ್ತು ರಂಗಾಯಣ ರಘು ಸರ್ ಅವ್ರದ್ದು ಸೀನ್ ನಡೀತಾ ಇತ್ತು. ಇಲ್ಲಿ ಇಲ್ಲಿ ಸೀನ್ ನಡೀತಾ ಇದೆ. ಹೊ- ಹೊಸ ಮೊಬೈಲು, ಇನ್ನು ಇ ಎಂ ಐನು ಶುರು ಆಗಿರ್ಲಿಲ್ಲ. ಆಗ್ಲೇ ಯಾರೋ ಕದ್ಬಿಟ್ರು. ಇಲ್ಲಿ ಸ್- ಇಲ್ಲಿ ಸೀನ್ ನಡೀತಿದೆ, ಅಲ್ಲಿ ಆ ಮೊಬೈಲ್ ಕದ್ಬಿಟ್ರು. ನಂಗೆ ತುಂಬಾ ಬೇಜಾರಾಯ್ತು, ಯಾಕಂದ್ರೆ ಇನ್ನು ಇ ಎಂ ಐ ಶುರು ಆಗಿಲ್ಲ, ತುಂಬಾ ಕಷ್ಟಪಟ್ಟು ತಗೊಂಡಿರೋ ಮೊಬೈಲ್ ಅದು. ನಾನಂದೆ ತುಂಬಾ ಹತ್ತು ಬಿಟ್ಟೆ ಅವತ್ತು. ನನ್ ಸೀನ್ ಇತ್ತು ಇನ್ನು, ಆ, ಆ, ಸ- ರಂಗಾಯಣ ರಘು ಸರ್ ಜೊತೆ ಸೀನ್ ಇತ್ತು ಇನ್ನು, ಬಟ್ ಮೊಬೈಲ್ ಕಳ್ದೋಗಿದೆ. ಆದ್ರೂ ಹೋ- ಹೋಗ್ಲಿ, ಏನು ಮಾಡಕ್ಕಾಗಲ್ಲ ಅಂತ ಹತ್ಕೊಂಡ್ ಕೂತೆ. ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು ನಂಗೆ, ಸಾರಿ ಹೆಸರು ಮರ್ತೋಗಿದೆ, ಇಲ್ಲ ನೀನು ಕೊರಗಜ್ಜನ್ಗೆ ನಾನು ತುಂಬಾ ನಂಬ್ತೀನಿ, ಕೊರಗಜ್ಜ ನಿಂಗೆ ಮೊಬೈಲ್ ಕೊಡ್ಸೇ ಕೊಡಿಸ್ತಾರೆ, ಒಂದ್ ಹರಕೆ ಹೊರು ಅಂತ ಹೇಳಿದ್ರು. ನಾನು ಪಾಪ ಅಜ್ಜ ಏನ್ ಮಾಡ್ತಾರೆ, ನಾನ್ ಯಾಕೆ ಅವ್ರಿಗೆ ಕಷ್ಟ ಕೊಡ್ಲಿ ಅಂದೆ. ಇಲ್ಲ, ಅವರು ಕಳೆದು ಹೋದ್ದನ್ನ ಹುಡ್ಕೋದ್ರಲ್ಲಿ ನಂಬರ್ ಒನ್, ಯಾರ್ದು ವಸ್ತು ಕಳ್ದೋದ್ರು ಕೊಡ್ತಾರೆ, ನೀನು ಎಂತೆಂಥವ್ರು ಏನೇನೋ ಕೇಳ್ತಾರೆ, ನೀನೊಂದ್ ಮೊಬೈಲ್ ಕೇಳಲ್ವಾ ಕೇಳು ಅಂದ್ರು. ಸರಿ ಅಂತ ಹೊಳೆಬೀಡು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಮೊಬೈಲ್ನ ಈ ತರ ಕೊರಗಜ್ಜ ಮೊಬೈಲ್ ಕೊಡ್ಸು ನಂಗೆ, ನಿನ್ನ ಹತ್ರ ಬಂದು ನಾನು ಈ ತರ ಏನಿದೆಯೋ ಅದು ಕೊಡ್ತೀನಿ ಅಂತ ಹೇಳ್ದೆ. ಸುಮ್ನೆ ಹಂಗೆ ಹೇಳ್ಬಿಟ್ಟು ಅನ್ಕೊಂಡೆ, ನಂಗೆ ನಮ್ ನಂಬಿಕೆ ಇತ್ತು. ಬಟ್ ಪಾಪ ಅವ್ರು ಏನ್ ಮಾಡ್ತಾರೆ, ನಾವು ಕಳ್ದೋದ್ರೆ ನಮ್ಮ ಬೇಜವಾಬ್ದಾರಿಗೆ. ಆಮೇಲೆ ಸರಿ ಅಂತ ಒಂದು ತಿಂಗಳು ಇ ಎಂ ಐ ಕಟ್ಟದೆ.
ಇ ಎಂ ಐ ಕಟ್ಟಿದ ಎರಡನೇ ದಿನ ಮೂರನೇ ದಿನಕ್ಕೆ ಫೋನ್ ಮಾಡಿದ್ರು ಹಳೆಬೀಡು ಸ್ಟೇಷನ್ ಇಂದ, ನಿಮ್ದು ಮೊಬೈಲ್ ಸಿಕ್ಕಿದೆ ಹೊಸದು ತಗೊಳ್ಳಿ ಮೇಡಮ್ ಅಂತ. ಅದು ಎಲ್ಲಿತ್ತು? ಯಾರೋ ಹಗರೆಯಲ್ಲಿ ಚಿಕ್ಕಮಂಗ್ಳೂರಲ್ಲಿ ಮಾರ್ಬಿಟ್ಟು ಮಂಗಳೂರಲ್ಲಿ ಫೋನ್ ಯೂಸ್ ಮಾಡಿದ್ರಂತೆ. ಮಂಗಳೂರಿಂದ ಕೊರಗಜ್ಜ ನನಗೆ ಅಜ್ಜ ಕಳಿಸ್ಬಿಟ್ಟು ಫೋನ್ ಕೊಡಿಸಿದ್ರು ಹಳೆಬೀಡಿಂದ. ಅವಾಗ ಒಂಥರ ಶಾಕ್ ಆಗ್ಬಿಟ್ಟೆ, ಹೊಸ ಮೊಬೈಲ್ ಹೆಂಗ್ ಸಿಗುತ್ತೆ, ಹಂಗೆ ಸಿಕ್ಬಿಟ್ಟಿದೆ. ಮೊದ್ಲೇ ಅಜ್ಜನ ಮಹಿಮೆ ಎಲ್ರಿಗೂ ಗೊತ್ತು, ಯಾರ ಹತ್ರ ಏನೇ ಕಿತ್ಕೊಂಡ್ರು ವಾಪಸ್ ಕೊಟ್ಬಿಡ್ತಾರೆ ಅಂತ ಗೊತ್ತು. ಅದೊಂದು ಸಂತೋಷದ ಸುದ್ದಿ. ಇನ್ನೊಂದು ಪವಾಡದಲ್ಲಿ ಪವಾಡ ಅಂತ ಹೇಳಿದ್ರೆ ಪಾತೂರ್ ಸರ್ ಅಂತ ಒಬ್ರಿದ್ದಾರೆ, ನನ್ನ ಫ್ರೆಂಡು, ತುಂಬಾ ಆತ್ಮೀಯರು. ಅವರು ತುಂಬಾ ಕೊರಗಜ್ಜನ ಭಕ್ತರು. ಅವರು ನಮ್ಮ ಶಿವಣ್ಣ ಅವರಿಗೆ ಹುಷಾರಿಲ್ದೇ ಇದ್ದಾಗ ಅವರ ಸಿಕ್ಕಾಪಟ್ಟೆ ಫ್ಯಾನ್ ಅವರು. ಅವರು ಬಂದು ಪಾಪ ಇಲ್ಲಿ ಹರಕೆ ಹೊತ್ತಿದ್ರು, ಅವ್ರಿಗೆ ಬೇಗ ಕಮ್ಮಿ ಆಗ್ಲಿ, ಅವ್ರಿಗೆ ಏನು ಆಗೋದ್ ಬೇಡ ಅಜ್ಜ, ಅವ್ರು ಆರಾಮವಾಗಿ ಆಪರೇಷನ್ ಆಗಿ ಬಂದ್ರೆ ನಾನಿಲ್ಲಿ ನಿಂಗೆ ಹರಕೆ ಏನ ಅನ್ಕೊಂಡಿದ್ದೀನಿ ಅದನ್ನ ಕೊಡ್ತೀನಿ ಅಂತ ಪ್ರೀತಿಯಿಂದ ಹರಕೆ ಹೊತ್ತಿದ್ರಂತೆ. ತುಂಬಾ ಇಷ್ಟ ಅವ್ರಿಗೆ ಶಿವಣ್ಣ ಅಂದ್ರೆ. ಅವರು ಶಿವಣ್ಣ ಅವರು ಕಮ್ಮಿ ಆದ್ಮೇಲೆ ಗುಣ ಎಲ್ಲ ಗುಣಮುಖರಾದ್ಮೇಲೆ ಇವ್ರು ಬಂದು ಇಲ್ಲಿ ಹರಕೆ ತೀರ್ಸಿದ್ರಂತೆ. ಅದು ಪ್ರಸಾದ ಇದೆ ಅಲ್ವಾ, ಈಗ ಅವ್ರು ಅವ್ರ ಹತ್ರ ಹೋಗಿ ಕೊಡಲ್ಲ, ಯಾಕೆಂದ್ರೆ ಕೊಟ್ರೆ ಓ ಇವ್ರೇನು ಅವ್ರಿಗೊಂಥರ ಸಂಕೋಚ ಅವ್ರ ಮನೆಗೆ ಹೋಗಿ ಕೊಡೋದಕ್ಕೆ. ಆದ್ರೆ ಅಜ್ಜನ ಪ್ರಸಾದ ಯಾರಿಗ್ ಕೊಡ್ಬೇಕು, ಅಜ್ಜನ ಯಾರು ನಂಬ್ತಾರೆ ಅವ್ರಿಗೆ ಕೊಡ್ಬೇಕು ಅಂತ ಮನ್ಸಲ್ಲಿ ಯೋಚನೆ ಮಾಡಿದ್ರಂತೆ ಕಣ್ಣು ಮುಚ್ಕೊಂಡು. ನಾನು ಬಂದಂತೆ. ಸೊ ನಾನು ತುಂಬಾ ಹೇಳ್ತಿದ್ದೆ ಅವ್ರ ಹತ್ರ. ಹಾಗಾಗಿ ನನ್ನ ಹತ್ರ ಫೋನ್ ಮಾಡಿದ್ರು ಅವತ್ತು. ನಾನು ಆಕ್ಟಿಂಗ್ ಕ್ಲಾಸಲ್ಲಿದ್ದೆ, ನಾನು ಕೊರಗಜ್ಜನ ಪ್ರಸಾದ ತಂದಿದ್ದೀನಿ ತಗೋತೀರಾ ಅಂತ. ನಂಗೆ ತಗೋತೀರಾ ಏನು, ಎಲ್ಲಿದ್ದೀರಾ, ಬನ್ನಿ ಬನ್ನಿ ಬನ್ನಿ, ನಾನು ತಿನ್ಬೇಕು, ನಾನು ತಗೋಬೇಕು ಪ್ರಸಾದ, ಬನ್ನಿ ಬನ್ನಿ ಅನ್ಕೊಂಡ್ ಅಂತ ಹೇಳ್ದೆ. ನನಗೆ ಆಕ್ಚುಲಿ ಕಾಲ್ ನೋವಿತ್ತು. ಅದು ಏನಕ್ಕೆ ಕಾಲ್ ನೋವು ಶುರುವಾಯ್ತು ಗೊತ್ತಿಲ್ಲ. ಕೆಟ್ಟ ಕಾಲ್ ನೋವು, ನೆಗೆಟಿವ್ ಎನರ್ಜಿ ಅಂತಾರೆ ಅದನ್ನ. ತುಂಬಾ ಇಷ್ಟಿಷ್ಟು ಒಂಥರ ಯಾರೋ ಹಿಡ್ಕೊಂಡವ್ರ ತರ ದಪ್ಪ ದಪ್ಪ ತರ ಕಾಲು, ಕಾಲಿಡಕ್ಕಾಗಲ್ಲ, ವರ್ಕೌಟ್ ಮಾಡಕ್ಕಾಗಲ್ಲ ಈ ತರ. ಅವ್ರು ನಂಗೆ ಪ್ರಸಾದ ತಂದ್ಕೊಟ್ರು, ನಾನು ಖುಷಿಯಾಗಿ ತಿಂದೆ. ತಿಂದ ತಕ್ಷಣ ಮೂರೇ ಚಕ್ಕುಲಿ ತಿಂದಿದ್ದು, ನಂಬ್ತಿರೋ ಬಿಡ್ತಿರೋ ನಂಬಿಕೆ ಇದ್ದವರಿಗೆ ಗೊತ್ತು, ಏನೋ ಒಂದು ಮೈಯಿಂದ ಏನೋ ಒಂಥರ ಆಯ್ತು, ಏನೋ ಒಂಥರ ಹಿಂಗ ಅನ್ನಿಸ್ತು. ತಕ್ಷಣ ಕಾಲ್ ಕಾಲ್ ಕಡೆ ಬಗ್ ನೋಡ್ತೀನಿ, ಕಾಲ್ ನೋವೇ ಇಲ್ಲ. ಇವತ್ತಿನವರೆಗೂ ನಂಗೆ ಕಾಲ್ ನೋವಿಲ್ಲ. ಅವ್ರಿಗೂ ತುಂಬಾ thanks ಹೇಳ್ದೆ ಮನ್ಸಲ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಚೆನ್ನಾಗಿರ್ಲಿ ಅಂತ. ಜೊತೆಗೆ ಸ್ವಾಮಿ ಕೊರಗಜ್ಜ ತುಂಬಾ thanks ಅಪ್ಪ, ಯಾವ್ದೋ ರೂಪದಲ್ಲಿ ಬಂದು ನನಗೆ ಕಾಪಾಡ್ದೆ. ನನ್ನ ಒಳಗಡೆ ಅದು ಯಾವ ನೆಗೆಟಿವ್ ನೆಗೆಟಿವ್ ಎನರ್ಜಿ ಇತ್ತೋ ಗೊತ್ತಿಲ್ಲ ನನಗೆ, ಅದಂತೂ ಪಾಸ್ ಆಯ್ತು. ನಾನು ಇವತ್ತು ಕ್ಲೀನ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ. ಮೊದಲು ನನ್ನ ಕಾಲು ಹೇಗಿತ್ತೋ ಹಾಗೆ ಇದ್ದೀನಿ. ಇವತ್ತು ಕೊರಗಜ್ಜನ ಸ್ವಾಮಿ ಕೊರಗಜ್ಜನ ಹತ್ರ ಇದ್ದೀನಿ. ಅಜ್ಜನ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಇದು ಎರಡನೇ ಪವಾಡ. ತುಂಬಾ ಕೇಳಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ರೆ ಸಾಕು.
ಡಿಜಿಟಲ್ ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.